ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel ಅಂತ ಹೇಳ್ತಾ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ನನ್ನ ಹತ್ರ ಇದ್ದಾವೆ ಒಂದು 20,000 ಕನ್ಯೆಯರ ಅಥವಾ ವಧುಗಳ ಬಯೋಡೇಟಾ ಮತ್ತು ಫೋಟೋ. ನೀವೇನಾದರೂ ಮದುವೆ ಆಗೋ ಇಚ್ಛೆಯಲ್ಲಿ ಇದ್ದಿದ್ದೀರಾ? ನಿಮ್ಮ ವಯಸ್ಸು 30+ 35 ಏನಾದರೂ ಆಗಿದೆಯಾ? ಗೌರ್ಮೆಂಟ್ ನೌಕರಿ ಇಲ್ವಾ? ಹೊಲ ಇಲ್ವಾ? It's okay, no problem. ನಿಮ್ಮ ಮದುವೆ ನಾನು ಮಾಡಿಸ್ತೀನಿ. ಆದರೆ ಮೊದಲು ನನಗೆ 2,000 ಫೋನ್ಪೇ ಮಾಡಬೇಕು. ಒಂದು ಹುಡುಗಿ ತೋರ್ಸೋಕ್ಕೆ ಬಂದಾಗ 1,000 ರೂಪಾಯಿ ಕೊಡಬೇಕು ಮತ್ತು ಆವತ್ತಿನ ಖರ್ಚೆಲ್ಲ, ಊಟ, ತಿಂಡಿ, ಟ್ರಾವೆಲ್ ಎಕ್ಸ್ಪೆನ್ಸಸ್ ಪ್ರತಿಯೊಂದೂ ನೀವೇ ಕೊಡಬೇಕು. ಏನು 2,000 ಅಷ್ಟೇನಾ? ಕೊಡ್ತೀವಿ ಬಿಡಿ, ಅದರಲ್ಲೇನು. ಮೊದಲು ಮದುವೆ ಮಾಡಿಸಿ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಎಲ್ಲಿ ಮಕ್ಕಳ ಮದುವೆ ಮಾಡೋಕ್ಕಾಗಲ್ಲ ಅನ್ನೋ ಕೊರಗಲ್ಲಿ ಸತ್ತೋಗ್ತಾರೆ ಏನೋ ಅನ್ನೋ ಭಯದಲ್ಲಿ ಇದ್ದೀವಿ. ಮೊದಲೇ ಅವರು ಕೊರಗೋದನ್ನು ನೋಡಿ ನೋಡಿ ಜೀವನ ಸಾಕು ಅನ್ನಿಸ್ತಿದೆ. 2-3 ಸಾವಿರ ಏನು ಜಾಸ್ತಿ ಅಲ್ಲ, ಹೋಗಲಿ ಬಿಡಿ, ಮೊದಲು ಹುಡುಗಿ ಬಯೋಡೇಟಾ ಮತ್ತು ಫೋಟೋ ಕಳಿಸಿ ಅಂತೀರಾ? ಎಸ್, ಕಳಿಸ್ತೀನಿ. ಮೊದಲು ನನಗೆ ಫೋನ್ಪೇ ಮಾಡಿ. ಎಸ್ ಸ್ನೇಹಿತರೆ, ನಿಮ್ಮ ಈ ಒಂದು ಹತಾಶೆಯೇ ಇಂದಿನ ಫೇಕ್ ಮದುವೆ ಏಜೆಂಟ್ಗಳ, ಫೇಕ್ ಮದುವೆ ಬ್ರೋಕರ್ಗಳ ಜೇಬು ತುಂಬೋಕೆ ಕಾರಣ ಆಗ್ತಾ ಇದೆ. ನನ್ನ ಮಾತು ಪ್ರಾರಂಭ ಮಾಡೋಕ್ಕೂ ಮುಂಚೆ ಮೊದಲು ಸಾರಿ ಕೇಳ್ತೀನಿ. ನನ್ನ ಹತ್ರ ಯಾವ ಹುಡುಗಿ ಬಯೋಡೇಟಾ ಕೂಡ ಇಲ್ಲ, ಫೋಟೋ ಕೂಡ ಇಲ್ಲ. ಆದರೆ ಪ್ರಸ್ತುತ ಸಮಾಜದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಗೊತ್ತಿಲ್ಲದೆ ಇರೋರಿಗೆ ತಿಳಿಸೋಕೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಸುಮಾರು ಒಂದು 6 ತಿಂಗಳ ಹಿಂದೆ ಒಬ್ಬ ಏಜೆಂಟ್ ಹಿಂಗೆ ರ್ಯಾಂಡಮ್ ಆಗಿ ಸಿಕ್ಕ, ಅಥವಾ ಯಾರೋ ರಿಲೇಟಿವ್ಸು, ಯಾರೋ ಏನೋ ಫ್ರೆಂಡ್ಸು, ಸ್ನೇಹಿತರು ಯಾರೋ ಒಬ್ಬರು ಪರಿಚಯ ಮಾಡಿಕೊಟ್ರು. ಇದೇ ಥರ 1,000 2,000 ಕೇಳ್ದ. ನಾವು ಸಡನ್ಲಿ ದುಡ್ಡು ಹಾಕಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ನಮ್ಮ ವಾಟ್ಸಪ್ಗೆ ಒಂದು ಸುಂದರವಾಗಿರೋ ಹುಡುಗಿ ಫೋಟೋ ಮತ್ತು ಬಯೋಡಾಟಾ ಬಿಟ್ಟು, ಈಗಲೇ ಕೇಳು ಅಂದರೆ ಕೇಳ್ತೀನಿ, ಆದರೆ ಮೊದಲು ದುಡ್ಡು ಹಾಕಿ ಫೋನ್ಪೇಗೆ ಕೇಳ್ತೀನಿ, ಸುಮ್ಮನೆ ಲೇಟ್ ಮಾಡೋದು ಬೇಡ, ಟೈಮ್ ಒಳ್ಳೆ ಟೈಮ್ ಬಂದಿರುತ್ತೆ ಅಂತ ಅಂದ. ನಮ್ಮ ಸಿಚುವೇಶನ್ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ ಅವನು. ಹೋಗಲಿ ಬಿಡಿ ಅಂತ 2,000 ಫೋನ್ಪೇ ಮಾಡಿಬಿಟ್ಟೆ. ಮಾರನೇ ದಿನ ಒಂದು ಸುಮಾರು ಒಂದು 2 ದಿನ ಆದಮೇಲೆ ಕಾಲ್ ಮಾಡಿ, ಇಲ್ಲ ಸರ್, ನಾನು ಕೇಳಿದೆ ಆ ಹುಡುಗಿ ಮನೆಯವ್ರಿಗೆ, ಆದರೆ ಅವ್ರದ್ದು ತುಂಬ ಡಿಮ್ಯಾಂಡ್ ಇದೆ, ಹೊಲ ಜಮೀನು ಈ ಥರ ಗೌರ್ಮೆಂಟ್ ಜಾಬ್ ಇದ್ರೇ ಕೊಡ್ತೀವಿ, ಇಲ್ಲಾಂದರೆ ಕೊಡಲ್ಲ ಅಂತಿದ್ದಾರೆ. ಏನೂ ಚಿಂತೆ ಮಾಡಬೇಡಿ, ಇನ್ನೂ ಒಂದು ಸ್ವಲ್ಪ ಹುಡುಗಿರ ಫೋಟೋಸ್ ಇದ್ದಾವೆ, ನಾನು ನಿಮಗೆ ಶೇರ್ ಮಾಡ್ತೀನಿ. ನಿಮ್ಗೆ ಯಾವ ಫೋಟೋ ಬೇಕು, ಯಾವ ಹುಡುಗಿ ಬೇಕೋ ನನಗೆ ವಾಪಸ್ಸು ಎಸ್ ಆರ್ ನೋ ಅಥವಾ ಹುಡುಗಿ ಬಯೋಡೇಟಾನ ವಾಪಸ್ ಕಳಿಸಿ, ನಾನು ಅವ್ರ ಮನೆಯವ್ರಿಗೆ ಕೇಳ್ತೀನಿ ಅಂತ ಅಂದ. ಹೀಗೆ ಸುಮಾರು ಒಂದು 15 ದಿವಸ ಅಥವಾ ತಿಂಗಳವರೆಗೂ ಅವನ ನಮ್ಮ ನಡುವೆ ಇದೇ ಥರ ಕನ್ವರ್ಸೇಷನ್ ನಡೀತಾ ಇತ್ತು. ಪ್ರತಿ ಸಲನೂ ಫೋಟೋಸ್ ಕಳಿಸ್ತಿದ್ದ, ಪ್ರತಿ ಸಲನೂ ನಾವು ರಿಟರ್ನು ಆಪ್ಷನ್ಗಳನ್ನು ಕಳಿಸ್ತಾ ಇದ್ವಿ. ಪ್ರತಿ ಸಲನೂ ಅವನು ಗೌರ್ಮೆಂಟ್ ಜಾಬು ಇಲ್ಲ ಜಮೀನು ಗೌರ್ಮೆಂಟ್ ಜಾಬು ಇಲ್ಲ ಹೊಲ, ಇದೇ ಥರ ನೆಪಗಳನ್ನು ಹೇಳ್ತಿದ್ದ. ಹೀಗೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಯಿತು, ಆ ಹುಡುಗಿರ ಫೋಟೋಸ್ಗಳು ಮತ್ತು ಬಯೋಡಾಟಾಗಳು ಸುಮಾರು 6-7 ವರ್ಷಗಳಿಂದ, 8 ವರ್ಷಗಳಿಂದ ಗ್ರೂಪ್ಗಳಿಂದ ಗ್ರೂಪ್ಗೆ, ವಾಟ್ಸಪ್ಗಳಿಂದ ವಾಟ್ಸಪ್ಗೆ, ಮೊಬೈಲಿಂದ ಮೊಬೈಲ್ಗೆ ಹೀಗೆ ಟ್ರಾನ್ಸ್ಫರ್ ಆಗ್ತಾನೆ ಇದ್ದಾವೆ ಅಂತ. ಸೊ ಅದೇ ಫೋಟೋಗಳನ್ನು ನಮಗೆ ಫಾರ್ವರ್ಡ್ ಮಾಡಿ ನಮ್ಮಿಂದ 1000 2000 ಕಿತ್ಕೋತಾ ಇದ್ದ ಬ್ರೋಕರನ್ನು, ಫೇಕ್ ಬ್ರೋಕರು. 8 ವರ್ಷಗಳಿಂದ ಅದು ಹೆಂಗೆ ಅದೇ ಫೋಟೋಸು ಅದೇ ಬಯೋಡಾಟಾ ಓಡಾಡ್ತದೋ ಮಾರಾಯ, ಸುಳ್ಳು ಹೇಳೋಕ್ಕೂ ಒಂದು ಲಿಮಿಟ್ ಬೇಕಲ್ಲೋ ನಿನಗ ಅಂತೀರೇನು ನೀವು? ಸುಳ್ಳಲ್ರೀಪ, ಅದು ಖರೇನ ಐತಿ, ನಾ ಖರೇನ ಹೇಳಾಕತ್ತೀನಿ. ಹೊಲ ಮನಿ ಇರ್ಲಾರ್ದು, ನೌಕರಿ ಇರ್ಲಾರ್ದು, ಬನ್ ಇರ್ಲಾರ್ದು ಹುಡುಗ್ಯಾರು ನಾ ಮದುವೆ ಆದ್ರೆ ಗೌರ್ಮೆಂಟ್ ನೌಕರಿ ಇರೋವನ್ನ ಮದುವೆ ಆಗ್ತೀನಿ, ಹೊಲ ಮನಿ ಇರೋವನ್ನ ಮದುವೆ ಆಗ್ತೀನಿ ಅಂತ 30 ದಾಟಿದ್ರು ಇನ್ನ ಮನ್ಯಾಗ ಕುಂತಾರು. ಅಂಥವ್ರ ಬಯೋಡಾಟಾಗಳು 24ನೇ ವಯಸ್ಸೊಳಗಿದ್ದಾಗಿಂದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಾಡೇ ತಿರುಗಾಡ್ಲತ್ತವು. ಆದ್ರೆ ಅವ್ರಿಗೇನು ಮದುವೆ ಆಗಿಲ್ಲ. ಆ ಬಯೋಡಾಟಾ ಮತ್ತು ಆ ಫೋಟೋಗಳು ತೊಗೊಂಡು ಈ ಫೇಕ್ ಬ್ರೋಕರ್ಗಳು ಹುಟ್ಟುಕೊಂಡು 1000 2000 1000 2000 ಮಂದಿ ಕಡೆ ಇಸ್ಕೋತಾರು. ನಾವು ಕೂಡ ಒಂದು 1000 2000 ಚಿಲ್ಲರೆ ಐತೆ ಅಂತ ಕೊಟ್ಟಿರ್ತೀವಿ. ಆದ್ರೆ ಒಂದು 10 ಮಂದಿ ಕಡೆ ಒಂದೊಂದು ಸಾವಿರ ಇಸ್ಕೊಂಡ್ರಂದ್ರೆ ಅವ್ರಿಗೆ 10,000 ಆಗುತ್ತಾ. ತಿಂಗಳಿಗೆ ಎಷ್ಟು ಜನ ಎಷ್ಟು ಸಂಪಾದನೆ ಮಾಡ್ತಾರೋ ಯಾರಿಗೆ ಗೊತ್ತು. ಆದ್ರೆ ಒಂದು ಹೇಳ್ತೀನಿ, ನೀವು ಮದುವೆ ಆಗು ಹಂಬಲದೊಳಗೆ ದಯವಿಟ್ಟು ಫೇಕ್ ಬ್ರೋಕರ್ಗಳು ಅಥವಾ ನಿಜವಾದ ಬ್ರೋಕರ್ಗಳು ಅನ್ನೋದು ಮೊದಲು ಕನ್ಫರ್ಮ್ ಮಾಡ್ಕೊರಿ, ಆಮೇಲೆ ರೊಕ್ಕ ಹಾಕ್ರಿ. ಒಂದು ವೇಳೆ ನಿಮ್ಮ ಮದ್ವೆ ಮಾಡೋದು ಗ್ಯಾರಂಟಿನೇ ಅವ ಅಂದ್ಕೊಂಡಿದ್ದ ಅಥವಾ ಹೇಳಿದ್ದ ಅಂದ್ರೆ ಮದುವೆ ಆದಮೇಲೆ ನಿನಗೊಂದು 50,000 ಕೊಡ್ತೀನಿ ಇಲ್ಲ 1 ಲಕ್ಷ ಕೊಡ್ತೀನಪ್ಪ ಅಂಥೇಳಿ ಅಡ್ವಾನ್ಸ್ ಒಂದು ಬಾಂಡ್ ಪೇಪರ್ ಬರೆದಿಡ್ರಿ. ಅಲ್ಲ ಪ್ರಾಕ್ಟಿಕಲ್ ಸಿಚುವೇಶನ್, ಈಗ ಸಿಚುವೇಶನ್ ಅಂಥವು ಅದಾವ, ಏನೂ ಮಾಡೋಕ್ಕೆ ಬರಲ್ಲ, ಇಟ್ಟು ಡೇಂಜರ್ ಸಿಚುವೇಶನ್ ಅದಾವಲ್ಲ, ಅದು ಆ ಸಿಚುವೇಶನ್ ಯಾರು ಫೇಸ್ ಮಾಡಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರ್ತೈತೆ ಅಂತ ಹೇಳ್ತೀನಿ. ಸೊ ಅಡ್ವಾನ್ಸ್ ಒಂದು ಬಾಂಡ್ ಪೇಪರ್ ಮಾಡಿರಿ, ಇಲ್ಲಿಕಂದ್ರೆ ಅವ್ನಿಗೆ ಒಂದು ಆನಿ ಮಾಡಿರಿ, ಪ್ರಾಮಿಸ್ ಮಾಡಿರಿ, ಒಂದು 50,000 ಇಲ್ಲ 1 ಲಕ್ಷ ಕೊಡ್ತೀನಿ, ಮೊದಲು ಮದುವೆ ಮಾಡು, ಅಡ್ವಾನ್ಸ್ 1 ರೂಪಾಯಿನೂ ಕೇಳಬೇಡ ಅಂತ ಹೇಳ್ರಿ. ಅದು ನಿಮ್ಮ ನಿಮ್ಮ ವೈಯಕ್ತಿಕ ಜೀವನ, ನಿಮ್ಮ ವೈಯಕ್ತಿಕ ಏನು ಅನುಭವ ಇರ್ತೈತಲ್ಲ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಇರ್ತೈತಿ. ಆದ್ರೆ ಯಾರ್ಯಾರು ಹೊಸದಾಗಿ ಈ ಒಂದು ಸಿಚುವೇಶನ್ಗೆ ಎಂಟ್ರಿ ಆಗ್ತಿರ್ತಾರಲ್ಲ ಅಂಥವ್ರಿಗೆ ಈ ಒಂದು ವಿಡಿಯೋ, ಈ ಒಂದು ಮೆಸೇಜ್ ಯೂಸ್ ಆಗ್ಬೋದು ಅಂತ ವಿಡಿಯೋ ಮಾಡಾಕತ್ತೀನಿ ಅಷ್ಟೇ. ಸೊ ಹಿಂಗೆ ಹೊಲ ಮನೆ ಇರ್ಲಾರ್ದು, ನೌಕರಿ ಇರ್ಲಾರ್ದು, ಬನ್ ಇರ್ಲಾರ್ದು ಹುಡುಗ್ಯಾರು ನಾ ಆದ್ರೆ ನೌಕರಿ ಗೌರ್ಮೆಂಟ್ ನೌಕರಿ ಇರೋವನ್ನೇ ಮದುವೆ ಆಗ್ತೀನಿ ಅಂತ ಕೂತಾರಲ್ಲ, ಅಂಥ ಹುಡುಗ್ಯಾರಿಗೆ ನಮ್ಮದು ಒಂದು ಪ್ರಶ್ನೆ ಐತಿ. ಗೌರ್ಮೆಂಟ್ ನೌಕರಿ ಹೊಲ ಮನೆ ಇದ್ರ ಅವ ನಿನ್ನೆ ಯಾಕೆ ಮದುವೆ ಆತನಕ್ಕ? ಖರೆ ಐತಿಲ್ಲ ಈ ಮಾತು? ಎಸ್, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಪ್ರಸ್ತುತ ಸನ್ನಿವೇಶಕ್ಕೆ ನಮ್ಮ ಮನೆ ಒಳಗೆ, ನಿಮ್ಮ ಮನೆ ಒಳಗೆ, ಸಮಾಜದೊಳಗೆ, ಮನೆ ಬಾಜುಕ ಎಲ್ಲ ಕಡೆ ನಡೆಯುವಂಥ ಘಟನೆನೇ ಇದು. ನಿಮ್ಮ ಸಿಚುವೇಶನ, ನನ್ನ ಸಿಚುವೇಶನ, ನಮ್ಮ ಮನೆ ಸಿಚುವೇಶನ, ನಿಮ್ಮ ಸಿಚುವೇಶನ ನಿಮ್ಗೆ ವಾಪಸ್ ಹೇಳಾಕತ್ತೀನಿ ಅಷ್ಟೇ, ಹೊಸದನ್ನ ಏನೂ ಹೇಳಾಕತ್ತಿಲ್ಲ. ಹೆಣ್ಣು ಸಿಗುತ್ತಿಲ್ಲ ಅಂತ ಫ್ರಸ್ಟ್ರೇಷನ್ ಒಳಗೆ ಯಾವುದೋ ಸ್ವಾಮೀಜಿ 10,000 ಕೇಳ್ದ, ಪೂಜೆ ಮಾಡಿಸ್ತೀನಿ ಅಂದ, 10,000 ಹಾಕಿದ್ವಿ.
15 ದಿನದಲ್ಲಿ ಶುಭ ಸುದ್ದಿ ಅಂತ ಹೇಳ್ದ. 15 ದಿನ ಅಲ್ಲ, ತಿಂಗಳು ಕಳೆದ್ರೂ ಏನೂ ಶುಭ ಸುದ್ದಿನೇ ಇಲ್ಲ. ಅವ ಸ್ವಾಮಿ 10,000 15,000 ತೊಗೊಂಡು ಆ ಕಡೆ ಗಪ್ಪಾದ. ದಾರಿ ಮೇಲೆ ಹೋಗೋರು, ಮನೆಗೆ ಬಂದವರು, ಸಿಕ್ಕವರೆಲ್ಲ ಆ ದೇವ್ರಿಗೆ ಹೋಗು, ಈ ದೇವ್ರಿಗೆ ಹೋಗು, ಆ ಹೋಮ ಹಾಕು, ಈ ಪೂಜೆ ಮಾಡು ಅಂತ ಹೇಳಿದ್ರು. ಎಲ್ಲನೂ ಮಾಡಿದ್ವಿ, ಆದರೂ ಹೆಣ್ಣು ಸಿಗ್ತಿಲ್ಲ. ಸೊ ಫೈನಲ್ ಆಗಿ ಸ್ನೇಹಿತರೆ, ಇದಕ್ಕೆಲ್ಲ ಒಂದು ರೀಸನ್ ಇದೆ. ಆ ರೀಸನ್ ಏನಂತ ಹೇಳ್ತೀನಿ. ಕೆಲವೇ ಕೆಲವು ವರ್ಷಗಳ ಹಿಂದೆ ಮನುಷ್ಯ ಮಾಡಿರುವಂಥ ತಪ್ಪುಗಳಿಗೆ ಇವತ್ತು ಮನುಷ್ಯನೇ ಬಲಿಪಶು ಆಗುವಂಥ ಸಂದರ್ಭ ಬಂದಿದೆ. ಯಾಕಂದರೆ ಹೆಣ್ಣು ಅಂದರೆ ಕೇವಲ ಬೇಡ ಅನ್ನುವಂಥರ ಮಟ್ಟಿಗೆ ಅಂದಿನ ಕಾಲ ಇತ್ತು. ಹೆಣ್ಣು ಅಂದರೆ ಮನೆಗೆ ಏನು ಥರ ಅಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ಗೊತ್ತಿರುತ್ತೆ ನಮ್ಮ ಸಿಚುವೇಶನ್ ಏನಿರುತ್ತಂತ. ಮನೆಯೊಳಗೆ ಗಂಡು ಮಕ್ಕಳು ಹುಟ್ಟೋದ್ರ ಸಾಕಪ್ಪ ಅನ್ನುವಂಥರ ಮಟ್ಟಿಗೆ ಅವತ್ತಿನ ಜೀವನ ಇತ್ತು. ಸೊ ಅವತ್ತು ಮಾಡಿರುವಂಥ ತಪ್ಪುಗಳಿಗೆ ಇವತ್ತು ಎಲ್ಲರೂ ಅನುಭವಿಸ್ತಿದ್ದಾರೆ. ಅಲ್ಲಿ ಇಂಡಿವಿಜುವಲ್ ಆಗಿ ಯಾರೂ ಬರಲ್ಲ. ಇಂಡಿವಿಜುವಲ್ ತಪ್ಪು ಮಾಡಿದವರು ಇಂಡಿವಿಜುವಲ್ ಆಗಿ ಅನುಭವಿಸ್ಬೇಕಂತ ಏನಿಲ್ಲ. ಮನುಷ್ಯ ಮಾಡಿರುವಂಥ ತಪ್ಪಿಗೆ ಮನುಷ್ಯನೇ ಅನುಭವಿಸಬೇಕು ಅನ್ನೋದು ಒಂದು ಏನು ನಾವು ಏನಂತೀವಿ ಮಾರಲ್ ಅನ್ಬೋದೇನೋ ಬಹುಶಃ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ ಏನಪ್ಪ ಅಂದ್ರೆ, ಪ್ರತಿಯೊಂದು ಹೆಣ್ಣು ಕೂಡ ಇವತ್ತಿನ ಮಟ್ಟಕ್ಕೆ ಮಿನಿಮಮ್ ಡಿಗ್ರಿ ಆದರೂ ಕಲಿತಿದ್ದಾಳ. ಇಂಡಿಪೆಂಡೆಂಟಾಗಿ ಬದುಕೋ ಆಲೋಚನೆ ಆಕೆಗೆ ಬರ್ತಾ ಇದೆ. ಅಂದ್ರೆ ಎಜುಕೇಷನ್ ಆದಮೇಲೆ ಇಂಡಿಪೆಂಡೆಂಟಾಗಿ ಬದುಕಬೇಕು, ಗಂಡನಿಂದ ದುಡ್ಡು ಇಸ್ಕೋಬಾರ್ದು, ಏನು ಮಾಡಬಾರ್ದು ಅನ್ನೋಷ್ಟರ ಮಟ್ಟಿಗೆ ಅವಳ ವಿವೇಚನೆ ಜಾಸ್ತಿ ಆಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅನ್ನೋದು ಅವರವರ ವೈಯಕ್ತಿಕ ಜೀವನಕ್ಕೆ ಬಿಟ್ಟಿರ್ತೀವಿ. ಸೊ ನನ್ನ ಒಂದು ಅನಿಸಿಕೆ ಅದರೊಳಗೆ ಏನಪ್ಪ ಅಂದ್ರೆ, ಆಕಿ ಆ ಹುಡುಗಿಯ ಎಜುಕೇಷನ್ ಅಂದ್ರೆ ಇವತ್ತು ತಂದೆ ತಾಯಿ ಕಲಿಸ್ತಿರ್ತೀವಿ, ಮಕ್ಕಳು ಕಲಿತಿರ್ತಾರು. ಆದ್ರೆ ಮುಂದೆ ಅವ್ರದ್ದೇ ಆದಂಥ ಒಂದು ಕಾಲ ಮೇಲೆ ನಿಂತ್ಕೊಳ್ಳೋಂಥ ಸಂದರ್ಭ ಬಂದಾಗ ಬರೀ ಅವಳು ಹುಡ್ದಾಗಿಂದ ಸಾಯುವ ಅಂದ್ರೆ ಎಜುಕೇಷನ್ ಮುಗಿಯೋವರೆಗೂ ಅದು ಆಗಬೇಕು, ಇದು ಆಗಬೇಕು, ಅಷ್ಟು ಕಲಿಬೇಕು, ಅಷ್ಟು ಮಾರ್ಕ್ಸ್ ತೊಗೋಬೇಕು, ಇದೊಂದೇ ತಲೆಯೊಳಗಿರ್ತೈತಿ. ಕುಟುಂಬ, ಆಚಾರ ವಿಚಾರ, ಹಿರಿಯರು, ಗೌರವ, ಸ್ವಾತಂತ್ರ್ಯ ಇದು ಯಾವುದ್ರ ಬಗ್ಗೆನೂ ಅರಿವಿರಲ್ಲ ಅವಳಿಗೆ. ಮನೆಯ ಸಂಸ್ಕೃತಿಗಿಂತಲೂ ಹೊರಗಿನ ಸಂಸ್ಕೃತಿನೇ ಜಾಸ್ತಿ ಒಂದು ಏನು ಪರಿಣಾಮ ಬೀರುತ್ತೆ. ಅಂದ್ರೆ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, TV ಮಾಧ್ಯಮಗಳಾಗಿರ್ಬೋದು, TV ಮಾಧ್ಯಮಗಳಲ್ಲಿ ಬರುವಂತಹ ಡಬಲ್ ಮೀನಿಂಗ್ ಡೈಲಾಗ್ಗಳು ಅಥವಾ ಚಾನಲ್ಗಳಲ್ಲಿ ಬರುವಂತಹ ಕಾರ್ಯಕ್ರಮಗಳಾಗಿರ್ಬೋದು. ಆಮೇಲೆ ಇತ್ತೀಚೆಗೆ ಸೋ ಕಾಲ್ಡ್ ಸೆಲೆಬ್ರಿಟಿಗಳಂತ ತುಂಬ ವಿಚ್ಛೇದನಗಳು, ಆಮೇಲೆ ಈ ಬೆಸ್ಟಿ ಫ್ರೆಂಡು ಅದು ಇದು, ಇವತ್ತಿನ ಜಮಾನದಲ್ಲಿ ಗಂಡು ಹೆಣ್ಣು ಈಕ್ವಲ್ಲು, ಕಾಮನ್ನು, ಮುಟ್ಟೋದು ತಟ್ಟೋದು ಇದೆಲ್ಲ ಕಾಮನ್ ಅನ್ನೋಷ್ಟ್ರ ಮಟ್ಟಿಗೆ. ಆಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂಗಾಂಗ ಪ್ರದರ್ಶನವನ್ನು ಮಾಡಿ ಲೈಕು, ಶೇರು, ಕಮೆಂಟ್ಸು, ದುಡ್ಡು, ಸೊ ಇದ್ರ ಹಿಂದೆ ಬಿದ್ದಿರುವಂಥವ್ರು ನೋಡಿ ನೋಡಿ ಅದು ಕೆಲವೊಂದು ಸಂದರ್ಭಗಳಲ್ಲಿ ಎಲ್ರಿಗೂ ಅಂತ ಅನ್ನಲ್ಲ, ನೇರವಾಗಿ ಹೇಳ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಪರಿಣಾಮ ಬೀರ್ತಾ ಇದೆ ಅನ್ನೋ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಈ ಒಂದು ಅನಿಸಿಕೆ ಎಲ್ರಿಗೂ ಅನ್ವಯಿಸಲ್ಲ, ಆದರೆ ನಮ್ಮ ಆತ್ಮಸಾಕ್ಷಿಗಳನ್ನು ನಾವು ಮುಟ್ಕೊಂಡಾಗ, ನಾವು ಕೇಳಿದಾಗ ಅದು ನಮಗೆ ಹೌದೋ ಅಲ್ಲೋ ಅನ್ನೋದು ನಮಗೆ ಗೊತ್ತಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಫೈನಲ್ಲಾಗಿ ಹಿಂಗೆ ಹೇಳ್ಕೊತ ಕುಂತ್ರ, ಚರ್ಚೆ ಮಾಡಕೋತ ಕುಂತ್ರ ಇದು ಇಲ್ಲಿಗೆ ಮುಗಿಯಲ್ಲ. ಯಾಕಂದ್ರೆ ಭಾಳ ದೊಡ್ಡ ಚರ್ಚೆ ಐತಿ, ಇದ್ರ ಹಿಂದಿನ ಕಾರಣಗಳು ನಾವೇ, ಅನುಭವಿಸ್ತಾರೋರು ನಾವೇ. ಸೊ ಚರ್ಚೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಿಮಗೇನಾದರೂ ಚರ್ಚೆ ಮಾಡಬೇಕು ಅನಿಸ್ತಂದ್ರೆ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಹಾಕ್ರಿ. ನಿಮ್ಮ ವೈಯಕ್ತಿಕ ಜೀವನವನ್ನು ಹಂಚ್ಕೋಬೇಕು ಅನ್ಸಿದ್ರೆ ಹಂಚ್ಕೋರಿ. ಆದ್ರೆ ನನ್ನದೊಂದು ಕಿವಿ ಮಾತು, ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೋಬೇಡ್ರಿ. ಹಣೆ ಬರದೊಳಗೆ ಒಬ್ಬ ಹುಡುಗ ಒಂದು ಹುಡುಗಿ ಅನ್ನಕ್ಕೆ ಇದ್ದೇ ಇರ್ತಾಳು. ಆದ್ರೆ ಪ್ರಯತ್ನ ಸಾಗಬೇಕು. ಅದಕ್ಕೆ ಅಂತ ನಿಂತ್ರ ಜಗತ್ತೊಳಗೆ ಆಗದೇ ಇರೋದು ಯಾವುದೂ ಇಲ್ಲ, ಅದಕ್ಕೆ ಅಂತ ನಿಲ್ಲಬೇಕು. ಸೊ ನನ್ನ ಮಾತು ಎಷ್ಟು ಜನರಿಗೆ ಅರ್ಥ ಆಗುತ್ತೋ ಎಷ್ಟು ಜನರಿಗೆ ಅರ್ಥ ಆಗಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಒಂದು ಮಾತು, ಮದ್ವೆ ಆಗಬೇಕು ಅಂತ ಜೀವನದೊಳಗೆ ಅನ್ಕೊಂಡೇ ಇದ್ರೆ ದುಡ್ಡು ಮಾಡಿರಿ, ದುಡ್ಡು ಮಾಡಿರಿ, ದುಡ್ಡು ಮಾಡಿರಿ. ಎಷ್ಟು ದುಡ್ಡು ಮಾಡಿರಿ ಅಂದ್ರೆ ನಿಮಗೆ ಎನ್ಸಾಕೆ ಟೈಮ್ ಇರಬಾರ್ದು, ಅಷ್ಟು ದುಡ್ಡು ಮಾಡಿರಿ. ನೀವು 40 ಆಗಲಿ, 45 ಆಗಲಿ, 50 ಆಗಲಿ, ನಿಮ್ಮ ಜೀವನದೊಳಗೆ ಒಬ್ಬಾಕಿ ಮಸ್ತ್ ಹುಡುಗಿನ ಸಿಗ್ತಾಳು. ಯಾಕಂದ್ರೆ ನೀವು ಎನಸ್ಲಾರ್ದಷ್ಟು, ಎನಸ್ಲಾಕ ಬರಲಾರ್ದಷ್ಟು ದುಡ್ಡು ಮಾಡಿರ್ತೀರಿ. ಇದು ಯಾರು ಒಪ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾ ಗ್ಯಾರಂಟಿ ಕೊಟ್ಟು ಹೇಳ್ತೀನಿ, ಇದು ಖರೇನ. ಎಸ್, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಏನು ಹೇಳೋದು ಬಿಡು, ಲೈಕ್ ಮಾಡು, ಶೇರ್ ಮಾಡು, ಕಮೆಂಟ್ ಮಾಡು, ಸಬ್ಸ್ಕ್ರೈಬ್ ಮಾಡು. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮ್ಯಾಲ, ಸಮಾಜದೊಳಗೆ ನೋಡ್ತಾ ಇರುವಂತಹ ಒಂದು ಎಕ್ಸ್ಪೀರಿಯನ್ಸ್ ಮ್ಯಾಲ, ನಮ್ಮ ನೆರೆಹೊರೆಯವರ ಕುಟುಂಬಗಳಲ್ಲಿ ನಡೀತಾ ಇರುವಂತಹ ಘಟನೆಗಳನ್ನು ಆಧರಿಸಿ ನಾವೊಂದು ಸಣ್ಣ ರಿಸರ್ಚ್ ಮಾಡಿ ಈ ಒಂದು ವಿಡಿಯೋ ಮಾಡಿನ ಅಷ್ಟೇ. ದಯವಿಟ್ಟು ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ ಎಲ್ಲರಿಗೂ, ಬಾಯ್.